ಹೇಳಿ ಸರ್.
ಅದರಲ್ಲಿ ಸಹ ನಮ್ಮ ಟೀಮ್ನಲ್ಲಿ ನಮ್ಮ ಟೀಮ್ ವರ್ಕರ್ ಆದ ಏಳು ಜನ ಸದಸ್ಯರು ಇದ್ದಾರೆ. ಅದರಲ್ಲಿ ಹೊಸಕೋಟು ಉಮಾ ಉಮಾಕಾ ಉಮಾಕಾಂತ್ ಹೊಸಕೋಟೆ ಅವರು ನಮ್ಮ ಜೊತೆ ನಿನ್ನೆ ಸಹ ಬಂದಿದ್ದಾರೆ. ಅವರು ಸಹ ನಮ್ಮ ಜೊತೆ ಒಳ್ಳೆ ಸಾಥ್ ಕೊಟ್ಟಿದ್ದಾರೆ. ಯಾಕಂದ್ರೆ ಅಲ್ಲಿ ಮೇಲ್ಗಡೆ ಆಗಲಿ ಕೆಳಗಡೆ ಆಗಲಿ ಅದ್ರ ಹೋಗು ನೋಡು ಮೀನುಗಾರ ಅಧ್ಯಕ್ಷರವರು ಉಮಾಕಾಂತ್ ಹೊಸಕೋಟೆ ಅಂತ ಅವರು ನಮ್ಮ ನಮಗೆ ತುಂಬ ಪ್ರೋತ್ಸಾಹ ಅವರದ್ದು ಇಲ್ಲಿ ಈ ಕಡೆ ಬಂದರೆ. ಅದರಲ್ಲಿ ನಮ್ಮ ಟೀಮ್ನ ಸದಸ್ಯರಾದ ಬುರಾನು, ಶಬೀರು, ಬಿಲಾಲ್, ಮುನ್ನಾಬಾಯಿ, ಮುಸ್ತಾಕು ಮತ್ತು ಉದಯ್, ಅಭಿಷೇಕ್ ಅಂತ, ದೀಪು.
ದೀಪು ದೀಪು ರಕ್ಷಿತ್.
ದೀಪಿಗೆ ಮತ್ತೆ ನಿನ್ನೆ ಕೈಗೆ ಒಂಚೂರು ಪೆಟ್ಟಾಗಿದೆ ಅಲ್ಲಿ ಬಿದ್ದು ಕಲ್ಲತ್ರ. ಅವನು ಸಹ ಆಸ್ಪತ್ರೆ ಹೋಗಿ ಹುಷಾರಾಗಿದ್ದಾನೆ ಈಗ, ಸ್ವಲ್ಪ ಪರವಾಗಿಲ್ಲ. ನಮ್ಮ ಟೀಮ್ನೆಲ್ಲ ಎಲ್ಲ ಸದಸ್ಯರು ಸಹ ಒಗ್ಗಟ್ಟಿನಿಂದ ಒಂದು ನೀರು ಆಳಕ್ಕೆ ಹೋಗಿ ಒಂದು ಹುಡುಕೋ ಪ್ರಯತ್ನವನ್ನು ಮಾಡಿದ್ದೇವೆ ನಿನ್ನೆ. ಆ ಜನ ಜನಗಳಿಗೆ ನಾನು ಎಲ್ಲ ಹೇಳುದಿಷ್ಟೇ, ಆ ನೀರಿಗೆ ಬಿದ್ದವನ ಮೃತದೇಹ ಬೇಗ ಇಬ್ಬರು ಲೋಕಲ್ ಸಿಗ್ಲಿ, ಅದಲ್ಲದೆ ಅದು ಜೀವಂತವಾಗಿದ್ದ ಅಂತ ಹೇಳುವ ಅರ್ಜುನ ಜೀವಂತವಾಗಿ ಬರಲಿ ಅದರೊಳಗಡೆ ಅಂತ ಗಾಡಿಯಲ್ಲಿ ಸಿಗ್ಲಿ ಅಂತ ನಾನು ಪ್ರಾರ್ಥಿಸ್ತಾ ಇದ್ದೇನೆ.
ಓಕೆ, ಯಾಕೆ ಯಾವ ರೀತಿ ವಾತಾವರಣ ಯಾವ ರೀತಿ ಇದೆ ಸರ್?
ನೀರು ತುಂಬಾ ಫೋರ್ಸ್ ಆಗಿರೋದ್ರಿಂದ ಮತ್ತು ನೀರು ತುಂಬಾ ಕಲುಷ ಕಲುಷಿತವಾಗಿದೆ. ಯಾಕಂತ ಹೇಳಿದ್ರೆ ನೀರಿನ ಒಂದು ಇಪ್ಪತ್ತೈದು ಮೂವತ್ತು ಫೀಟ್ ಅಡಿಭಾಗದಲ್ಲಿ ಹೋಗು ಹೋಗುವಾಗ ನಾವು ಕಣ್ಣಿಗೆ ಬಟ್ಟೆ ಕಟ್ಟಿ ಹೋಗುವ ಪರಿಸ್ಥಿತಿ ಆಗಿದೆ. ಯಾಕಂತ ಹೇಳಿದ್ರೆ ಕೆಳಗಡೆ ಏನು ಕಾಣುವಂತ ಪರಿಸ್ಥಿತಿಯಲ್ಲಿ ಇಲ್ಲ. ಏನು ಇದ್ರೂ ಕೂಡ ಈಶ್ವರ್ ಮಲ್ಪೆ ಅವರು ಈ ಮೂರು ಜನ ಇಳಿಯುವಂತಹ ಒಂದು ಸ್ಕೂಬಾ ಡೈವ್ ಇದ್ರೂ ಕೂಡ ಒಬ್ಬರನ್ನು ಮಾತ್ರ ಇಳಿಸುವಂತಹ ಪರಿಸ್ಥಿತಿಗೂ ಕೂಡ ಬಂದಿದೆ. ಯಾಕಂತ ಹೇಳಿದ್ರೆ ಅಲ್ಲಿ ಏನಾದ್ರೂ ಸಮಸ್ಯೆಗಳಾದ್ರೆ ಅವರ ಇಪ್ಪತ್ತು ವರ್ಷ ಸರ್ವಿಸ್ನಲ್ಲಿ ಮೊದಲ ಬಾರಿಗೆ ತನ್ನ ಸ್ವ ಇಚ್ಛೆಯಿಂದಾನೇ ಇಳಿತಾ ಇದ್ದೇನೆ ಅಂತ ಹೇಳಿ ಬರೆದು ಕೊಟ್ಟಿದ್ದಾರೆ ಅವರು. ಈವರೆಗೂ ಕೂಡ ನಾವು ನೋಡಿದ ಮಟ್ಟಿಗೆ ಎಲ್ಲಿಯೂ ಕೂಡ ಈ ರೀತಿಯ ಪರಿಸ್ಥಿತಿ ನಮ್ಗೆ ಎದುರಾಗ್ಲಿಲ್ಲ. ತುಂಬಾ ತುಂಬಾ ನೀರಿನ ಒತ್ತಡ ಇದೆ ಮತ್ತು ಬಹಳಷ್ಟು ಆ ಕಬ್ಬಿಣದ ಸಲಕರಣೆಗಳು, ತಗಡು ಶೀಟ್ಗಳಾಗಿರ್ಬೋದು, ಈ ರೀತಿಯ ಸಲಕರಣೆಗಳಿಗೂ ಅಡಿ ಅಡಿಭಾಗದಲ್ಲಿರೋದ್ರಿಂದ ಅವರಿಗೂ ಕೂಡ ಅದರಲ್ಲಿ ಸಮಸ್ಯೆ ಆಗುವಂತಹ ಪರಿಸ್ಥಿತಿ ಇರ್ತದೆ. ನಿನ್ನೆಯೂ ಕೂಡ ಅವರು ಕಾರ್ಯಾಚರಣೆಯನ್ನು ನಡೆಸುವಾಗ ನೀರಿನ ಒತ್ತಡದಿಂದಾಗಿ ಅವರು ಹಗ್ಗ ಬಿಡಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಬಂತು. ಆ ಆ ಆ ಒಂದು ವಿಚಾರವನ್ನ ಎಲ್ಲ ಗಮನದಲ್ಲಿಟ್ಟುಕೊಂಡು ನಾವು ಕಾರ್ಯಾಚರಣೆ ಇವತ್ತು ಕೂಡ ಮುಂದುವರೆಸುವ ಸಾಧ್ಯತೆ ಇದೆ ಕೂಡ. ಈ ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ಎಲ್ಲರೂ ಕೂಡ ಈಶ್ವರ್ ಮಲ್ಪೆ ಅವರಿಗೆ ಆಗಿರ್ಬೋದು ಮತ್ತು ನಮ್ಮ ತಂಡಕ್ಕಾಗಿರ್ಬೋದು ಮತ್ತು ಆ ಮೂರು ಜನ ಏನು ಆ ಮೃತದೇಹ ಸಿಗ್ಬೇಕಾಗಿದೆ, ಅವರೆಲ್ಲ ಮೃತದೇಹ ಆದಷ್ಟು ಬೇಗ ಸಿಗ್ಲಿ ಅನ್ನುವಂತ ದೇವರಲ್ಲಿ ಪ್ರಾರ್ಥನೆ ಇರ್ಲಿ ಅಂತ ಅನ್ನುವಂಥದ್ದು ನಮ್ಮ ತಂಡದ ಪರವಾಗಿ ಆಶಯ ಆಗಿದೆ.
ಹೇಳಿ ಸರ್, ಹೇಳಿ, ನೀವು ಹೇಳಿ.
ಹನ್ನೆರಡು ಪಾಯಿಂಟ್ ಸಿಕ್ಸ್ ಸರ್. ಈಗ ಒಂದು ನೀರಿನ ನಿನ್ನೆ ಸಹ ಒಂದು ಹನ್ನೆರಡು ಪಾಯಿಂಟ್ ಸಿಕ್ಸ್ ಅಂದರೆ ಸುಮಾರು ಒಂದು ನೀರು ರೋಡಲ್ಲಿ ಒಂದು ಗಾಡಿ ಒಂದು ಇನ್ನೂರು ಸ್ಪೀಡಲ್ಲಿ ಹೇಗೆ ಹೋಗ್ತದೆ ಅದೇ ಸ್ಪೀಡಲ್ಲಿ ನೀರು ಹರಿತಾ ಇದೆ. ನೀರು ಆಳದಲ್ಲಿ ತುಂಬ ಪ್ರೆಷರ್ ಆಗಿದೆ.
ಎಂಬತ್ತಡಿ ಆಳಕ್ಕೆ ಹೋಗ್ಲಿಕ್ಕೆ ತುಂಬ ಕಷ್ಟಕರವಾಗಿದೆ. ಅಲ್ಲಿ ಒಂದು ಪಾಯಿಂಟ್ ಹೇಳಿದ್ದಾರೆ. ಈಗ ಇವತ್ತು ಆ ಜಾಗಕ್ಕೆ ಹೋಗ್ಬೇಕಂತ ನಾವು ನೋಡ್ತಾ ಇದ್ದೇವೆ.
ಓಕೆ, ಭಾಳ ಕಷ್ಟ ಆಗ್ತಾ ಇದೆಯಲ್ಲ ಸರ್?
ಖಂಡಿತವಾಗಿಯೂ, ಯಾಕೆಂದರೆ ನೀರು ಆಳಕ್ಕೆ ಹೋದ ಹೋದವರಿಗೆ ಗೊತ್ತಾಗೋದಲ್ಲಿ ಎಷ್ಟು ಕಷ್ಟ ಉಂಟು ಅಂತ. ಕೆಳಗಡೆ ಕಬ್ಬಿಣ ಉಂಟು. ಯಾಕೆಂದರೆ ನಾವು ಎರಡು ಸಲ ಡಿಚ್ ಆಗಿದ್ದೀವಿ. ಅದರಲ್ಲಿ ಏನಾದರೂ ನಾವೊಂದು ಹಗ್ಗ ಬಿಟ್ಟು ಬಿಡದಿದ್ರೆ ಸಹ ನಮ್ಮ ರುಂಡ ಮುಂಡ ಬೇರೆ ಆಗ್ತದೆ. ಅಷ್ಟು ಆ ಥರ ಇದೆ ಅಡಿಯಲ್ಲಿ.
ಯಾರು ಇಳಿಲಿಕ್ಕೆ ಮನಸ್ಸು ಮಾಡ್ತಾ ಇಲ್ಲ? ಆರ್ಮಿ, ನೇವಿ?
ಇಲ್ಲ ಸರ್, ಇಲ್ಲಿ ತುಂಬ ಕ್ರಿಟಿಕಲ್ ಆಗಿದೆ ಸರ್.
ಆರ್ಮಿ, ನೇವಿಯವ್ರು ಯಾರು ಇಲ್ಲಿ ಹೇಳಿ.
ಇಲ್ಲ ಸರ್, ಇಲ್ಲ ಇಲ್ಲ.
ಆಗಿರ್ಬೋದು, ಈ ರೀತಿ ಬಹಳಷ್ಟು ತಂಡಗಳು ಈ ಒಂದು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದೆ. ಯಾರು ಕೂಡ ಇಳಿಯುವಂತ ಪ್ರಯತ್ನವನ್ನ ಮಾಡ್ತಾ ಇಲ್ಲ.
ಸೊ
ಯಾಕಂತ ಹೇಳಿದ್ರೆ ನೀರಿನ ಒತ್ತಡ ಜಾಸ್ತಿ ಆಗಿದೆ, ಅವರಿಗೂ ಕೂಡ ಏನಾದ್ರೂ ಸಮಸ್ಯೆ ಆಗ್ಬೋದು ಅನ್ನುವಂತ ನಿಟ್ಟಿನಲ್ಲಿ ಈ ಒಂದು ಕಾರ್ಯಾಚರಣೆಯನ್ನು ಅವರು ಕೂಡ ಆ, ಸ್ವಲ್ಪ ಮಟ್ಟಿಗೆ ವಿಳಂಬ ಮಾಡ್ತಾ ಇದ್ದಾರೆ. ಆ ನೆಲೆಯಲ್ಲಿ ನಿನ್ನೆಯ ದಿನ ಈಶ್ವರ್ ಮಲ್ಪೆ ಅವರು ಆರು ಗಂಟೆ ಆರು ಗಂಟೆಗಳ ಕಾಲ ನೀರಲ್ಲಿದ್ದು ಕಾರ್ಯಾಚರಣೆಯನ್ನು ನಡೆಸಿದ್ರು ಮತ್ತು ಇವತ್ತು ಕೂಡ ಆ ಕಾರ್ಯಾಚರಣೆ ಮುಂದುವರಿಸುವಂತ ಪ್ರಯತ್ನ ಮಾಡ್ತಾ ಇದ್ದೇವೆ.
ಪ್ರಯತ್ನ ಮಾಡ್ತೀವಿ.
Okay, thank you.